ಓಯ್ ಇರೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವರ್ಚುವಲ್ ಕನ್ನಡಿಗ. ನೋಡಿ, ಕಾಣಿಸ್ತಾ ಇದೆಯಾ? ಆಸ್ಟ್ರೋನಾಟ್
ಕ್ಯೂಟ್ ಕಾಣಿಸ್ತೀಯ.
ಇಂಡಿಯಾ ಫ್ಲಾಗ್ ಹಿಡ್ಕೊಂಡು. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾನು ಸುಮ್ಮನೆ ಹಾಗೆ ಬೆಂಗಳೂರು ಯೂನಿವರ್ಸಿಟಿನ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ ಒಂದು ರೌಂಡು.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಫೋರ್ಡ್ ನೋಡಿ ರೀ, ಫೋರ್ಡು. ಸೊ ಇದೇ ಎಂಟ್ರಿ ಬೆಂಗಳೂರು ಯೂನಿವರ್ಸಿಟಿಗೆ.
ಆಯ್ತು, ಆಮೇಲೆ
ಯೂನಿವರ್ಸಿಟಿ ಕಾಂಪೌಂಡು, ಅದನ್ನೇ ನಾನು ಕಾಡು ಅಂತ ಕರೆಯೋದು. ಆ ಕಾಡು ಪಕ್ಕದಲ್ಲೇ ನಮ್ಮ ಮನೆ ಇರೋದು. ಇಲ್ಲೆಲ್ಲ ಕಾಲೇಜಸ್ ಇವೆ, ಹುಡುಗರು ಕ್ರಿಕೆಟ್ ಆಡ್ತಾವ್ರೆ. ಇದು ಡಿಪಾರ್ಟ್ಮೆಂಟ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಕಲಾಭವನ. ಅವ್ರು ನೋಡಿ ಮಠ ಮಠ ಮಧ್ಯಾಹ್ನ ಸೈಕ್ಲಿಂಗ್ ಮಾಡ್ತಾವ್ರೆ. ಏನ್ ಬಿಸಿಲು ಗುರು, ಈ ಬಿಸಿಲಲ್ಲಿ ಸೈಕ್ಲಿಂಗು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದು ಮೇನ್ ಹೆಡ್ ಆಫೀಸ್. ಇದು ಈ ಹೆಡ್ ಆಫೀಸ್ ಹತ್ರ ಅಯ್ಯಪ್ಪ,
ಇದೆ.
ಡಿಗ್ರಿ ಓದ್ಬೇಕಾದ್ರೆ ಬುಕ್ಸ್ ತಗೊಂತ ಇದ್ದಿದ್ದು. I defender, Fortuner, ಓಹೋ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಇಲ್ಲೇ ಇಲ್ಲೇ ನಾವು ಡಿ ತಗೊಂತ ಇದ್ದಿದ್ದು ಬುಕ್ಸು, ಟೆಕ್ಸ್ಟ್ ಬುಕ್ಸು. ರಿಸಲ್ಟ್ ಬಂದಿಲ್ಲ, ರಿಸಲ್ಟ್ ಹೋಲ್ಡಲ್ಲಿದೆ ಡಿಗ್ರಿದು, ಅಥವಾ ಅದ್ರದ್ದೇನೋ ಪ್ರಾಬ್ಲಮ್ ಇದೆ, ಆ ಥರ ಈ ಥರ ಅಂದರೆ ಈ ಬಿಲ್ಡಿಂಗ್ ಬಂದರೆ ಆ ಬಿಲ್ಡಿಂಗ್ ಹೋಗಿ ಅಲ್ಲಿ ಯಾವ್ಯಾವ ಥರ ಏನೇನು ಮಾಡ್ಕೋಬೇಕು ಅವೆಲ್ಲ ಮಾಡ್ಬೋದು. ಇಲ್ಲಿ ಸೈಕಾಲಜಿ ಬ್ಲಾಕ್. ಇಲ್ಲಿ ಒಳಗಡೆ M C A, B C A ಇವುಗಳನ್ನೂ ಮಾಡ್ತಾರೆ ಇಲ್ಲಿ. ನೋಡ್ರಿ, ಆ ಸೈಲೆನ್ಸ್ನ ಫೀಲ್ ಮಾಡ್ಬೋದು ಇಲ್ಲಿ. ಕೋರ್ಸಿಗೆ ಸಂಬಂಧಪಟ್ಟಿದ್ದ ಬಿಲ್ಡಿಂಗ್ಗಳು. ಇದು ಡಿಪಾರ್ಟ್ಮೆಂಟ್ ಆಫ್ ಕೆಮಿಸ್ಟ್ರಿ. ಆ ಥರ ಈ ಥರ ಅದೆಲ್ಲೆಲ್ಲೋ ನೋಡ್ತೀವಿ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ. ಈ ಥರ ವ್ಯೂ ಬೆಂಗಳೂರಲ್ಲೇ ಫೋಟೋ ಹೊಡ್ಕೋಬೇಕು ಅಂತ ಇದ್ದರೆ ಇಲ್ಲಿಗೆ ಬರ್ಬೋದು, ಬೆಂಗಳೂರು ಯೂನಿವರ್ಸಿಟಿ. ನೋಡಿ, ಒಂದೊಂದು ಮರಗಳಿಗೂ ಒಂದೊಂದು ಹೆಸರು, ಬಸವನ ಪಾದ. ನೋಡಿ, department of physics, department of statistics. ಒಳ್ಳೆ ಜಾಗ ಗುರು, ಪೀಸ್ಫುಲ್ ಜಾಗ. ಬಟ್ ವೀಕ್ ಡೇಸಲ್ಲಿ ಬಂದರೆ ಹುಡುಗರೆಲ್ಲ ಓಡಾಡ್ತಿರ್ತಾರೆ. ಇವತ್ತು ಸಂಡೇ ಆಗಿರೋದಕ್ಕೆ ಶಾಂತಿಯುತವಾಗಿದೆ ಜಾಗ.
ಇದು ಜಿಯಾಲಜಿ, ಅದು ಝುವಾಲಜಿ. ಇಲ್ಲಿ ಎನ್ವಿರಾನ್ಮೆಂಟಲ್ ಸೈನ್ಸ್ ಐತೆ. ಈ ಕಡೆ ಯಾವ್ದಿದು ಮಾಲಿಕ್ಯುಲರ್ ಬಯಾಲಜಿ, ಮಾಲಿಕ್ಯುಲರ್ ಬಯಾಲಜಿ ಐತೆ. ಬೆಂಗಳೂರು ಯೂನಿವರ್ಸಿಟಿ ಒಳಗೆ ಬರ್ತಿದ್ರೆ ತಣ್ಣಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಮರಗಳು ಅಷ್ಟಿದೆ ಇಲ್ಲಿ.
ಓಕೆ.
ಬೆಳಗ್ಗೆ ಹೊತ್ತು ಇಲ್ಲಿ ಹಾವುಗಳೆಲ್ಲ ಕಾಣಿಸ್ತಾ ಇರುತ್ತೆ.
ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡದ್ ಬೆಟ್ರು.
ಅಲ್ಲೆಲ್ಲ ಕಾಲೇಜಸ್ ಇದೆ, ಎಲ್ಲ ಥರ ಇಂಜಿನಿಯರ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ಗಳು, ಅದಕ್ಕೆಲ್ಲ ಸಂಬಂಧಪಟ್ಟಿದ್ದು ಇದು. ಅಲ್ಲಿ ಫ್ಲವರ್ಸ್ ನೋಡ್ರಿ, ಫ್ಲವರ್ಸ್ ಕಲರ್ ಕಲರ್ ಹೂಗಳು. ನಾನು ಮೊನ್ನೆ ಇಲ್ಲಿ ಬಂದಿರ್ಬೇಕಾದ್ರೆ ಇದ್ರದ್ದು ಫೋಟೋ ತೆಗ್ದಿದ್ದೆ, ತೋರಿಸ್ತೀನಿ ರೀ, ಅದು ಸೂಪರ್ ಆಗೈತೆ ಫೋಟೋ. ಅಣ್ಣ ಅಲ್ಗ ಬನ್ರಿ.
ಯಾವ್ದು ಡಿಪಾರ್ಟ್ಮೆಂಟ್ ಸರ್?
ನಾವು ಯಾವ್ದಿಲ್ಲ ಅಣ್ಣ, ಸುಮ್ಮನೆ. ಹಾಂ, ಔಟ್ ಸೈಡ್.
ವ್ಲಾಗ್ ಮಾಡ್ತಿದ್ದೀರಾ?
ಹಾಂ, ನಮ್ಮದು ವರ್ಚುವಲ್ ಕನ್ನಡಿಗ ಅಂತ ಐತೆ ನೋಡ್ರಿ.
ಯಾವ ಚಾನಲ್? ಅಂದರೆ ಸರೌಂಡಿಂಗ್ ಒಂದು ಹದಿನೈದು ಕಿಲೋಮೀಟರ್ ಸುತ್ತಮುತ್ತ ಈ ಥರ ಒಂದು ಸಸ್ಯವರ್ಗ ಇಲ್ಲ.
ಹಾಂ ಹಾಂ, ಈ ಥರ ಸಸ್ಯವರ್ಗ ಇಲ್ಲ ಎಲ್ಲೂ.
ಇಲ್ಲೇ ಲಾಸ್ಟ್.
ಹ್ಞೂ, ನಮ್ಗಿಲ್ಲ ಲಾಸ್ಟ್ ಎಂಟ್ರಿ, ಒಳಗೆ ಬಿಡಲ್ಲ ನಮಗೆ. ನೋಡ್ರಿ ಸ್ಪ್ರಿಂಗ್ ಟೈಮು ಏನು ಸೂಪರ್ ಆಗೈತೆ. ಫೋಟೋ ಹೊಡಿಬೇಕು, ಫೋಟೋ ಫೋಟೋ ಹೊಡಿಯೋಣ, ಏನಂತೀರ? ನೋಡಿ ಉದ್ದಕ್ಕೂ ಉದ್ದಕ್ಕೂ ಆ ಹೂವಾದು ಮರಗಳು ಸೂಪರಾಗಿ ಕಾಣ್ತವೆ. ಇನ್ನ ಫುಲ್ ಬಂದು ಮರ ತುಂಬ ಈ ಥರ ಹೂವುಗಳಿದ್ರೆ ಅದು ನೋಡಕ್ಕೆ ಚಂದ. ಇದನ್ನ ಬ್ಲೂ ಜಕರಂಡ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಸ್ಪೆಸಿಫಿಕ್ ನೇಮ್ ಆಗಿ. ಆ, ನೋಡಕ್ಕೆ ಒಂಥರ ಕಣ್ಣಿಗೆ ಸಂತೋಷ. ನೋಡಿ ಬೆಂಗಳೂರು ಸಿವಿಲ್ ಇಂಜಿನಿಯರಿಂಗ್ ವಿಭಾಗ, cycling man, U C P ground, Bangalore university U C P ground road ಇದೇನೆ. ಯು ಸಿ ಪಿ ಗ್ರೌಂಡ್ಗೆ ನೀವು ಬೆಳಗ್ಗೆ ಹೊತ್ತು ಬಂದರೆ ಎಲ್ಲರೂ ಜಾಗಿಂಗ್ ಮಾಡ್ತಾ ಇರ್ತಾರೆ. ಚಿಕ್ಕ ಒಂದು ನಾಲ್ಕು ವರ್ಷ ಮಗುವಿಂದ ಹಿಡಿದು ವಯಸ್ಸಾಗಿರೋವರೆಗೂ ಎಲ್ಲರೂ ಬಂದು ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಬೇಕಲ್ವಾ ಒಳ್ಳೆ ಆರೋಗ್ಯ, ಅದಕ್ಕೇನೆ ಮಾಡ್ತಾರೆ, ಎಲ್ಲರೂ ಎಕ್ಸಸೈಸ್ ಮಾಡ್ತಾರೆ. ಜುಪಿಟರ್ ಗಾಡೀಲಿ ನಾನು ಆಫ್ ರೋಡಿಂಗ್ ಮಾಡ್ತಾ ಇದ್ದೀನಿ.
ಇಲ್ಲಿ ಯಾರೋ ಕ್ರಿಕೆಟ್ ಆಡ್ತಾವ್ರೆ. ನಾನು ಒಂದು ವಿಡಿಯೋ ಮಾಡಾಕಿದ್ದೀನಿ ನನ್ನ ಗಾಡಿದು, ನೋಡಿಲ್ಲ ಅಂದರೆ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ನೋಡ್ರಿ ಗಾಡಿ ರಿವ್ಯೂ. ಅದನ್ನು ನಾನು ಮಾಡಿರೋದೇ ಇಲ್ಲಿ. ಸೊ ಇದೇ U C P department of physical education. ಹುಡುಗರೆಲ್ಲ ಸ್ಪೋರ್ಟ್ಸ್ ಡೇ ಮಾಡ್ತಿರ್ಬೇಕೇನೋ, ಅದಕ್ಕೆ ಎಲ್ಲ ಜನ ಜಾಸ್ತಿ ಅಲ್ಲಿ. ಸೊ ಇಲ್ಲಿಂದ ನೀವು ರೈಟ್ಗೆ ಹೋದ್ರೆ ಜ್ಞಾನ ಭಾರತಿ ಮೆಟ್ರೋ ಸ್ಟೇಷನ್ನು, ಹಿಂಗಿಂದ ಸ್ಟ್ರೈಟ್ಗೆ ಹೋದ್ರೆ ಜೆರಾಕ್ಸ್ ಅಂಗಡಿ. ಸೊ ನಾವು ಮನೆ ಕಡೆಗೆ ಹೋಗ್ಬೇಕು, ಅದಕ್ಕೆ ನಾವು ಲೆಫ್ಟ್ಗೆ ಹೋಗ್ತಾ ಇದ್ದೀನಿ. ನೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ರಿ. ಇದು ಇದು ಯಾವುದು ಕನ್ನಡ ಅಧ್ಯಯನ ಕೇಂದ್ರ. ಇದು ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್, ಕನ್ನಡ ಮಾನವಿಕ ಭವನ, department of economics, department of education, sociology ಎಲ್ಲದ್ರ ಬಗ್ಗೆ. ಇದೊಂಥರ ಇದು ಯಾವುದೋ ಘಾಟ್ ಸೆಕ್ಷನ್ ಅಪ್ಪತ್ತ ಥರ ಫೀಲು ನೋಡ್ರಿ. ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ ಕಲಾಭವನಕ್ಕೆ. ಸಾಕ್ ಬಿಡ್ರಪ್ಪ ನೀವು ಇಷ್ಟು ಉದ್ದ ವಾಕಿಂಗ್ ಮಾಡೋದು ಅಂತ. ಇದೆಲ್ಲ ಏನು ಮರ ಅಂತಾರೆ, ತೇಗದ ಮರ ಅಂತಾರೆ, ತೇಗದ ಮರ ಅಂತಾರೆ, ನೀಲಗಿರಿ ಮರ, ಏನೋ ಮರ ಅಂತಾರೆ. ಹಾ, ನೀಲಗಿರಿ ಮರ ನಾನು ಹೇಳಲಿಲ್ವಾ? ನೋಡ್ರಿ ನೀಲಗಿರಿ ಮರ ಹೆಂಗೆ. ನೀವೇನೋ ಒಂದು ಸಾಧನೆ ಮಾಡಬೇಕು ಅಂತ ಇದ್ರೆ ಫಸ್ಟು ಮೊದಲನೇ ಹೆಜ್ಜೆ ಇಡಿ. ಆ ಮೊದಲನೇ ಹೆಜ್ಜೆ ಇಡೋದೇ ತುಂಬ ದೊಡ್ಡ ಕಷ್ಟ, ತುಂಬ ದೊಡ್ಡ ಹೆಜ್ಜೆ ಅದು. ಆ ಹೆಜ್ಜೆ ಒಂದ್ಸಲಿ ಇಡಿ, ಆಮೇಲೆ ನಿಮ್ಮನ್ನು ನೀವೇ ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು, ಅದು ಯಾವುದೇ ಆಗಿರಲಿ, ನೀವು ಜೀವನದಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಒಂದು ಹೆಜ್ಜೆ. ನೀವು ತುಂಬ ದಿವಸದಿಂದ ಅನ್ಕೋತಾ ಇರ್ತೀರ, ನಾನು ಇದು ಮಾಡಬೇಕು, ಅದು ಮಾಡಬೇಕು, ಈ ಕೆಲಸ ಮಾಡಿದ್ರೆ ನನಗೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಬಟ್ ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ ಮಾಡೋಕ್ಕಾಗ್ತಿಲ್ಲ. ನಿಮ್ಮ ಹತ್ರ ಏನಿದೆಯೋ ಅದರಿಂದ ಶುರು ಮಾಡಿ. ನಿಮ್ಮ ಹತ್ರ ಯಾ ಏನ್ರಿಂದ ಸಾಧ್ಯನೋ ಅದರಿಂದ ಶುರು ಮಾಡಿ. ಒಂದು ಹೆಜ್ಜೆ ಇಟ್ಟರೆ ಮಿಕ್ಕಿದ್ದೆಲ್ಲ ನೀವೇ ನಿಭಾಯಿಸ್ಕೊಂಡು ಹೋಗ್ತೀರಾ. ನಿಮ್ ಜಾಸ್ತಿ ಯೋಚನೆ ಮಾಡಬೇಡಿ, ಮಾಡಿ. ಆಗಿದ್ದಾಗಲಿ ಸೋಲೋ ಗೆಲುವೋ, ಗೆದ್ದರೆ ಖುಷಿ, ಸೋತ್ರೆ ಎಕ್ಸ್ಪೀರಿಯನ್ಸು ಅಂತ ಅಂದ್ಕೊಂಡು ಜೀವನ ಮುಂದೆ ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಏನಂತೀರಾ?
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತು ಚಿಕ್ಕದಾಗಿ ಒಂದು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಪರಿಚಯ ಮಾಡ್ಕಟ್ಟೆ. ಚಿಕ್ಕದಾಗಿ ನನಗೆ ಗೊತ್ತಿರೋ ಅಷ್ಟು ನಿಮ್ಗೆ ಹೇಳಿದ್ದೀನಿ. ಇದಾಗಿತ್ತು ಇವತ್ತಿನ vlog. So tata, bye bye, see you. ಅದು ತಿರ್ಗಾ ಏನಕ್ಕೆ ಟಾಟಾ ಹೇಳ್ಬಿಟ್ಟು ವಾಪಸ್ ಬಂದೆ ಅಂದರೆ, ನೋಡೋಣ ಏನಾದರೂ ಕಂಟೆಂಟ್ ಸಿಗ್ಬೋದಾ ಅಂತ.
ಬರೀ ಇಂಥದೆಯಾ? ಅಷ್ಟೇ.